ಮತ್ತೆ ಯೋಶ್ಮಾ ಮತ್ತೆ ಬಾಯ್. ಓಕೆ, ನಾನೀಗ ಸೀದಾ ಹೈದ್ರಾಬಾದ್ ಕಡೆಗೆ ನಮ್ಮ ಪ್ರಯಾಣ ಹೊರಡೋಣ ಈಗ. ಚಳ್ಳಕೆರೆ ಟು ಹೈದ್ರಾಬಾದ್ ರೋಡ್ ತುಂಬ ಚೆನ್ನಾಗಿದೆಯಂತೆ. ಕುರ್ನೂಲ್ವರೆಗೆ ಒಳ್ಳೆ ರೋಡು, ಆಮೇಲೆ ಸ್ವಲ್ಪ ಸಿಂಗಲ್ ರೋಡ್ ಥರ ಇದೆ, ಮತ್ತೆ ಓಕೆ ಚೆನ್ನಾಗಿದೆ. ಗೊತ್ತಿಲ್ಲ, ನಾನು ಲಾಸ್ಟ್ ಟೈಮ್ ಹೋದಾಗ ಆ ಥರ ಇತ್ತು, ಈಗ ಏನು ಕತೆ ಗೊತ್ತಿಲ್ಲ, ನೋಡುವ. ಜ್ವರ ಬಂತು, ಒಂದು 2-3 ದಿವಸ ಇಲ್ಲೇ ಇರಬೇಕಾಯ್ತು. ಎಲ್ಲ ಸರಿ ಆಗುದೆಲ್ಲ ಒಳ್ಳೇದಕ್ಕೆ ಅಂತ ಹೇಳ್ತಾರೆ ನೋಡಿ. ಏನಕ್ಕಂದರೆ ರಷ್ಯಾ ವೀಸಾ ಬಂದಿದೆ, ಆದರೆ ಏನು ಮಾಡ್ತೀರಾ, ಅದು ಈ ವೀಸಾ ಆ ವೀಸಾ ಆಗಲ್ವಂತೆ ಸೈಂಟ್ ಪೀಟರ್ಸ್ಬರ್ಗಿಗೆ ಹೋಗೋಕೆ. ಅಂದರೆ ಬೇರೆ ಕಡೆಯಿಂದ ನಾನು ಎಂಟ್ರ್ ಆಗೋದಿದ್ರೆ ನಡೀತಾ ಇತ್ತದು. ಬಟ್ ಏನಾಗಿದೆ ಅಂದರೆ ನಾವು ಹೋಗೋ ಬಾರ್ಡ್ರಿಂದ ಆ ಕಡೆ ಪಾಸ್ ಆಗಕ್ಕೆ ಆ ವೀಸಾ ಆಗಲ್ಲ. ಅಂದರೆ ವೆಹಿಕಲ್ ತಗೊಂಡು ಹೋಗ್ಲಿಕ್ಕೆ ಆ ವೀಸಾ ಬರಲ್ಲ ಅದು. ಅದಕ್ಕೋಸ್ಕರ ಬೇರೆ ಅದಕ್ಕೊಂದು ಸಪ್ರೇಟಾಗಿ ಒಂದಿಷ್ಟು ಪರ್ಮಿಷನ್ ಮಾಡಬೇಕು ಅಂತ ಅದು ಮೊನ್ನೆ ಕಳಿಸ್ಬಿಟ್ರು ಅವರು. ಇನ್ನು ಏನು ಮಾಡೋಕ್ಕೆ ಬರುತ್ತೆ ಅಂತ ಹೇಳಿ ಆಮೇಲೆ ಅದರದ್ದೆಲ್ಲ ಸ್ವಲ್ಪ ಡಾಕ್ಯುಮೆಂಟ್ ಕೆಲಸ ಎಲ್ಲ ಮಾಡಿ, ಮತ್ತು ನಮ್ಮ ಕ್ಯಾಪ್ಟನ್ ಒಬ್ಬರಿದ್ದಾರೆ ಶ್ರೀನಿವಾಸ್ ಅಂತ, ಅವರು ಪಾಪ ಆ ಜವಾಬ್ದಾರಿ ಎಲ್ಲ ತಮ್ಮ ಹೆಗಲ ಮೇಲೆ ಹಾಕ್ಕೊಂಡಿದ್ದಾರೆ ಪಾಪ ಅವರು. ಭಾಳ ಕೆಲಸ ಮಾಡಿದ್ದಾರೆ ಪಾಪ ಅವರು, ರಾತ್ರಿ ಹಗಲು ಕಷ್ಟಪಟ್ಟು ಕೆಲಸ ಮಾಡಿದ್ದಾರೆ ಅವರು. ಅವ್ರು ಹೇಳಿದ್ರು, ನೀನು ಇಮಿಡಿಯೇಟ್ ಪಾಸ್ಪೋರ್ಟ್ ಎಲ್ಲ ಕಳಿಸ್ಕೊಡು ನನಗೆ, ನಾನು ಅದನ್ನು ಡೆಲ್ಲಿಗೆ ರಷ್ಯಾ ಎಂಬಸಿ ಆಫೀಸಿಗೆ ಹೋಗಿ ಅಲ್ಲಿ ಎಲ್ಲ ವ್ಯವಸ್ಥೆ ಮಾಡ್ತೇನೆ ನಾನು ಅಂತ ಹೇಳಿದ್ರು. ಆಮೇಲೆ ಹೇಗೂ ಚಳ್ಳಕೆರೆಯಿಂದ ಸಾಗರ ಹತ್ರ ಅಲ್ಲ, ಅದಕ್ಕೋಸ್ಕರ ಇಲ್ಲಿಂದ ಒಂದು ಟ್ಯಾಕ್ಸಿ ಮಾಡಿ ಅದನ್ನು ಪಾಸ್ಪೋರ್ಟು ಮತ್ತು ಹಳೆ ವೀಸಾ, ಇನ್ವಿಟೇಷನ್ ಲೆಟರ್ಸು, ಹಾವು ನೋಡಿ ಇನ್ವಿಟೇಷನ್ ಲೆಟರ್ಸು ಅದು ಇದು ಎಲ್ಲ ಕಳಿಸ್ಕೊಟ್ಟೆ. ಒಂದು ಟ್ಯಾಕ್ಸಿಗೆ ಹಾಕಿ ಕಳಿಸ್ಕೊಟ್ಟಿದ್ದೀನಿ ಪಾಪ ಅವರಿಗೆ. ನಾನೆಲ್ಲರೂ ಈಗ ನಾನು ಯೂಶ್ವಲಿ ಕೋಲ್ಕತ್ತಾ ದಾಟಿ ಹೋಗಿ ಇರ್ತಿದ್ದೆ, ನನಗೆ ಜ್ವರ ಗಿರ ಬರಲಿಲ್ಲ ಅಂತ ಹೇಳಿದರೆ. ಈ ಜ್ವರ ಬಂದಿದ್ದರಿಂದ ನೋಡಿ ಇದೊಂದು ಒಳ್ಳೆ ಕೆಲಸ ಆಯ್ತಿದ್ದು. ಅದೇ ಹೇಳ್ತಾರಲ್ಲ ಹಿರಿಯವರು, ಆಗುದೆಲ್ಲ ಒಳ್ಳೇದಕ್ಕೆ ಅಂತ. ನಿಜ, ಜ್ವರ ಬಂದು ನಾನು ಇಲ್ಲಿ ಸ್ಟೇ ಮಾಡಿದ್ದು ಭಾಳ ಒಳ್ಳೇದಾಯಿತು. ಇಲ್ಲಾಂದ್ರೆ ರಷ್ಯಾ ಎಂಟ್ರ್ ಆಗಬೇಕಾದ್ರೆ ನನಗೆ ತುಂಬ ಪ್ರಾಬ್ಲಮ್ ಆಗ್ತಾ ಇತ್ತು ಮಾತ್ರ. ಎಂಟ್ರ್ ಆಗಲಿಕ್ಕೆ ಆಗ್ತಾ ಇರಲಿಲ್ವೇನೋ ಗೊತ್ತಿಲ್ಲ, ಅಲ್ಲಿ ಏನಾಗ್ತಿತ್ತು ಪರಿಸ್ಥಿತಿ ಏನು ಅಂತ. ಬಟ್ ಓಕೆ, ಆಗೋದೆಲ್ಲ ಒಳ್ಳೇದಕ್ಕೆ ಆಗಿದೆ.
ರೋಡ್ ನೋಡಿ ತುಂಬ ಚೆನ್ನಾಗಿದೆ, ತೊಂದರೆ ಇಲ್ಲ, ವೆಹಿಕಲ್ ಇಲ್ಲ, ಎಂತ ಇಲ್ಲ, 4 ವೇ. ಗೂಗಲ್ ಹೇಳೋ ಪ್ರಕಾರ ಸುಮಾರು 7:36ಕ್ಕೆ ನಾನು, 7:30 ಆಲ್ಮೋಸ್ಟ್ 7:30ಗೆ ನಾನು ಹೈದರಾಬಾದನ್ನು ತಲುಪ್ತೇನೆ ಅಂತ ಗೂಗಲ್ ಸರಿಸುಮಾರಾಗಿ ಹೇಳ್ತಾ ಇದೆ. ನೋಡುವ, ರೋಡ್ ಹೀಗೆ ಇದ್ದರೆ ಇನ್ನು ತುಂಬ ಬೇಗ ತಲುಪ್ಬೋದು. ಇನ್ನು ಬಳ್ಳಾರಿಯೆಲ್ಲ ಆದಮೇಲೆ ಹೇಗಿದೆ ಏನು ಕತೆ ಗೊತ್ತಿಲ್ಲ ನನಗೆ. ಲಾಸ್ಟ್ ಟೈಮ್ ನಾನು ಬಂದಾಗ ಅದು ಸಿಂಗಲ್ ರೋಡ್ ಇತ್ತದು. ನೋಡುವ ಈಗ ಹೇಗಿದೆ ಅಂತ ನೋಡ್ಕೊಡುವ. ಇದೇ ಥರ ಇದ್ದರೆ ತುಂಬ ಬೇಗ ತಲುಪ್ಬೋದು. ಗೂಗಲ್ ಪ್ರಕಾರ 7:36. ನೋಡುವ ಏನಾಗುತ್ತೆ ಅಂತ. ಈಗ ಗಂಟೆ 11 ಗಂಟೆ 7 ನಿಮಿಷ. 7:36 ಅಂದರೆ 8.5 ಗಂಟೆ. 8.5 ಗಂಟೆ ಸಮಯ ಬೇಕು ಅಂತ ಇದೆ ಇಲ್ಲಿಂದ ಅಲ್ಲಿಗೆ ಹೋಗೋಕ್ಕೆ. ನಾನೀಗ ಸಾಮಾನ್ಯ ಹೈದರಾಬಾದ್ ಹತ್ತತ್ರ ಬರ್ತಾ ಇದ್ದೇನೆ. ಹೈದರಾಬಾದಿಗೆ ಇನ್ನೊಂದು 30ರಿಂದ 35 ಕಿಲೋಮೀಟ್ರ್ ಇದೆ ಅಷ್ಟೇ. ಬಟ್ ನಾನು ಏನಂದರೆ ಹೈದರಾಬಾದಲ್ಲಿ ಉಳಿಯೋದಿಲ್ಲ, ಹೊರಗಡೆ ಸ್ವಲ್ಪ ಸಿಕಂದ್ರಾಬಾದ್ ಆ ಕಡೆ ಹೋಗಿ ಉಳಿತೇನೆ. ಅಂದರೆ ನಾಗ್ಪುರ್ ರೋಡ್ಗೆ ಕನೆಕ್ಟಿವಿಟಿ ಹತ್ತಿರ ಆಗೋ ಥರ ನೋಡಿ ಉಳಿತೇನೆ ನಾನು. ನೋಡುವ ಹೇಗೆ ಅಂತ. ಯಾಕಂದ್ರೆ ನಾಳೆ ಬೆಳಗ್ಗೆ ಮತ್ತೆ ಎದ್ದು ಹೊರಡಲಿಕ್ಕೆ ಅನುಕೂಲ ಆಗತ್ತೆ ನಾಗ್ಪುರಿಗೆ. ನಾನು ಸುಮ್ಮನೆ ಮತ್ತೆ ಒಳಗಡೆ ಎಲ್ಲೆಲ್ಲೋ ಒಳಗಡೆ ಹೋಗಿ ಉಳಿದು ಮತ್ತೆ ಬೆಳಗ್ಗೆ ಅಲ್ಲಿ ಹೈದ್ರಾಬಾದ್ ಒಳಗಿಂದನೇ ಹೊರಗೆ ಬರಕ್ಕೆ, ನಾಗ್ಪುರ್ ರೋಡಿಗೆ ಹೊರಗೆ ಬರಕ್ಕೆ ಅರ್ಧ ಗಂಟೆ ಬೇಕು ಅಂದರೆ ಅಷ್ಟು ಚೆನ್ನಾಗಿರಲ್ಲ ಅವೆಲ್ಲ, ಆಯಿತಾ. ನಾಗ್ಪುರ್ ರೋಡಲ್ಲೇ ಉಳಿತೇನೆ, ಹೈದ್ರಾಬಾದಿಂದ ಸ್ವಲ್ಪ ಮುಂದೋಗಿ ನಾಗ್ಪುರ್ ರೋಡ್ ಪಕ್ಕದಲ್ಲೇ ಉಳಿತೇನೆ ಎಲ್ಲಾದರೂ. ಓಕೆ, ಸೊ ಮುಂದೆ ಹೋಗುವಲ್ಲ ಇನ್ನು. ಹೈದ್ರಾಬಾದ್ ಮುಟ್ಟಿದೆ, ಆದರೆ ಹೈದ್ರಾಬಾದಿಂದ ಹೊರಗೆ ಹೋಗಲಿಕ್ಕೆ ಕಾರವರಿಗೊಂದು ವರ, ಬೈಕ್ ಅವರಿಗೊಂದು ಶಾಪ. ಏನಂದರೆ ಕಾರವರಿಗೆ ಸೀದಾ ಎಕ್ಸ್ಪ್ರೆಸ್ ವೇಯಲ್ಲಿ ಹೋಗ್ಬಿಡ್ಬೋದು ಹೊರಗಡೆ ನಾಗ್ಪುರ್ ರೋಡಿಗೆ. ಬೈಕ್ ಅವರಿಗೆ ಹಂಗಲ್ಲ, ಸಿಟಿ ಮೇಲೆ ಹೋಗ್ಬೇಕು, ಎಲ್ಲ ಸಿಟಿ ನುಗ್ಳ್ಕಂಡೇ ಹೋಗ್ಬೇಕು. ಅದೊಂದು ಶಾಪ ಬೈಕ್ ಅವ್ರಿಗೆ. ಹೋಗುವ, ಏನು ಮಾಡೋದು ಹೇಳಿ. ಇಲ್ಲ ಆಚೆ ದಾಟ್ಲಿಕ್ಕೆ ಮಾತ್ರ 1-1.5 ಗಂಟೆ ಟೈಮ್ ಬೇಕೀಗ. ಎಕ್ಸ್ಪ್ರೆಸ್ ವೇಯಲ್ಲಿ ಇನ್ನು ಹೋದ್ದೇ ಗೊತ್ತಾಗೋದಿಲ್ಲ ಆಯ್ತಾ, 20 ನಿಮಿಷದಲ್ಲಿ ಆಚೆ ಹೋಗ್ತೇವೆ. ಇದ್ರಲ್ಲಿ ಮಾತ್ರ ಈಗ 1-1.5 ಗಂಟೆ ಬೇಕೀಗ. ಏನು ಮಾಡಲಿಕ್ಕಿಲ್ಲ, ಹೋಗುವ.
ಅಂತೂ ಇಂತೂ ಇಲ್ಲಿ ರೂಮ್ ತೊಗೊಂಡೆ. Okay. The cellular we can go by this with, yeah. Okay. Okay. It's safe, no? <laughs> Okay. It's safe, no? Safe. Very safe. Okay, thank you. Okay, ಈಗ ಇಲ್ಲಿ ರೂಮ್ ತಗೊಂಡಿದ್ದಾನೆ. ಸೇಫ್ ಅಂತ ಹೇಳಿದ್ದಾರೆ ನೋಡು. Will you come? Okay. It's okay. Okay. No problem.
Coming to London, sir?
Yeah.
Oh,
<laughs> International ride.
long drive.
Yeah, it's long drive.
From where you started, sir?
From my place, it's you know, here Kollur Mookambika. You heard that place?
Yes.
Yeah, exactly same place I started. And tomorrow I'm going to Nagpur.
Nagpur.
Yeah. <laughs> Nagpur highway is good, no?
Yes.
It's very good, no?
It's very good.
Okay. 317, that's it, right? Where from, sir? You're from here only?
Sir?
You're from here only?
No, sir. Andhra Pradesh.
No, your proper place, Hyderabad.
No, Andhra Pradesh.
Andhra Pradesh. Oh, this is Telangana now, right? Yeah, I forgot that. Okay. Okay, sir. You can keep here.
Soaps, 10 liters. These all will be
Yeah, that's fine.
water bottle.
Okay, sir. Okay, thank you. Thank you, sir. Thank you.
ಯಾ, ಓಕೆ ಓಕೆ. ಇವತ್ತು ನಾನು ಉಳಿಯೋ ರೂಮ್ ಇದು. ಓಕೆ, ಇವತ್ತಿಲ್ಲಿ ಉಳಿದು ಬೆಳಗ್ಗೆ ನಾಗ್ಪುರಕ್ಕೆ ಹೊರಡೋದು. ಓಕೆ, ಎಲ್ಲರಿಗೂ ಒಳ್ಳೆಯದಾಗಲಿ. ನಾಳೆ ಸಿಗುವ. ಬಾಯ್.